ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ, ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಎಳ್ಳೆಣ್ಣೆಯಿಂದ ಪ್ರತಿದಿನವೂ ಕೂಡ ನೀವು ಮನೆಯಲ್ಲಿ ದೀಪ ಹಚ್ತಾ ಇದ್ದೀರಾ ಅಂತ ಅಂದರೆ ಈ ವಿಡಿಯೋನ ಮಿಸ್ ಮಾಡ್ದಂಗೆ ನೋಡಿ. ನಾವು ದೀಪಕ್ಕೆ ಹಾಕುವ ಎಳ್ಳೆಣ್ಣೆ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಎಳ್ಳೆಣ್ಣೆ ತುಂಬಾ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದಲೂ ಕೂಡ, ಮತ್ತು ಯಾವುದಾದ್ರೂ ನಮ್ಮ ಜಾತಕದಲ್ಲಿ ದೋಷಗಳಿದ್ರೂ ಕೂಡ ಎಳ್ಳೆಣ್ಣೆನೇ ಪರಿಹಾರ ಅಂತಲೇ ಹೇಳ್ಬೋದು. ನಾವು ದೀಪವನ್ನು ಶುಭಕರವಾದ ಸಂಕೇತ ಅಂತೀವಿ. ನಾವು ಪ್ರತಿಯೊಂದು ಪೂಜೆನಲ್ಲೂ ಕೂಡ ದೀಪಕ್ಕೆ ಹೆಚ್ಚಿನ ಮಹತ್ವ ಕೊಡ್ತೀವಿ. ದೀಪವನ್ನು ಬಡವ ಆಗಲಿ ಶ್ರೀಮಂತರಾಗಲಿ ಎಲ್ಲರೂ ಕೂಡ ಎಲ್ಲರ ಮನೆಯಲ್ಲೂ ಕೂಡ ದೀಪ ಹಚ್ಚುತ್ತೀವಿ. ಇನ್ನು ಎಷ್ಟು ಸಂಖ್ಯೆಯಲ್ಲಿ ದೀಪವನ್ನು ಹಚ್ಚಬೇಕು ಮತ್ತು ಆ ದೀಪಕ್ಕೆ ಹಾಕುವಂಥ ಎಣ್ಣೆಗೂ ಕೂಡ ಅಷ್ಟೇ ಮಹತ್ವವನ್ನು ಕೊಡ್ತೀವಿ. ಇದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ದೀಪಕ್ಕೆ ಯಾವ ಎಣ್ಣೆ ಶ್ರೇಷ್ಠ ಮತ್ತು ಈಗ ನಾವು ಪ್ರತಿನಿತ್ಯ ಅಂದರೆ ನಿತ್ಯ ಪೂಜೆನಲ್ಲೂ ಯಾವ ಎಣ್ಣೆನ ಬಳಸಬೇಕು, ಯಾವ ಎಣ್ಣೆ ಶ್ರೇಷ್ಠ, ಒಂದಿಷ್ಟು ಈ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ನಿಮ್ಮೊಂದಿಗೆ. ಪ್ರತಿದಿನ ಎಳ್ಳೆಣ್ಣೆಯಿಂದ ದೀಪ ಹಚ್ಚೋದು ಒಳ್ಳೆಯದೇನೆ, ಆದರೆ ವಾರದಲ್ಲಿ ಈ ಎರಡು ದಿನ ಮಾತ್ರ ಎಳ್ಳೆಣ್ಣೆಯಿಂದ ದೀಪ ಹಚ್ಚಬಾರ್ದು. ಯಾಕೆ, ಏನು ಆ ಕಾರಣನ ತಿಳ್ಕೊಳ್ಳೋಣ. ಆದರೆ ಯಾವುದೇ ಆದರೂ ಕೂಡ ಒಂದು ವಸ್ತುವೇ ಆಗಿದ್ದರೂ ಅಥವಾ ವ್ಯಕ್ತಿನೇ ಆಗಿದ್ದರೂ ಏನೇ ಆಗಲಿ ಪಾಸಿಟಿವ್ ಮತ್ತು ನೆಗೆಟಿವ್ ಎರಡೂ ಅಂಶಗಳು ಕೂಡ ಇದ್ದೇ ಇರುತ್ತೆ. ಇದಕ್ಕೋಸ್ಕರ ಒಳ್ಳೆಯದು ಅಂತ ನಾವು ಏನೇನು ಆಚರಣೆಯನ್ನು ಮಾಡ್ತೀವಿ ಅದರಲ್ಲಿರುವ ಸೈಡ್ ಎಫೆಕ್ಟುಗಳನ್ನು ಕೂಡ ನಾವು ತಿಳ್ಕೊಂಡಿರಬೇಕು. ಮೊದಲು ನಾವು ಎಳ್ಳೆಣ್ಣೆಯಿಂದ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಶನಿ ದೋಷ ಇರುವಂಥವ್ರು ಶನಿವಾರದ ಹೊತ್ತು ನೆತ್ತಿಗೆ ಎಳ್ಳೆಣ್ಣೆನ ಸ್ವಲ್ಪ ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡೋದ್ರಿಂದ, ತಲೆಗೆ ಸ್ನಾನ ಮಾಡೋದ್ರಿಂದ ಕೂಡ ಶನಿ ದೋಷ ನಿವಾರಣೆ ಆಗುತ್ತೆ. ಹಿಂದಿನ ಕಾಲದಲ್ಲಿ ದೊಡ್ಡವರೆಲ್ಲ ಜಾಯಿಂಟ್ ಪೇನ್ ಇದೆ, ಮೂಳೆ ನೋವು ಬರ್ತಾ ಇದೆ ಅಂತ ಅಂದರೆ ಎಳ್ಳೆಣ್ಣೆಯಿಂದ ಡೈಲಿ ಮಸಾಜ್ ಮಾಡ್ಕೊಳ್ಳಿ, ಬೇರೆ ಏನೂ ಹಚ್ಚೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾಯಿದ್ರು. ಆರೋಗ್ಯ ದೃಷ್ಟಿನಲ್ಲೂ ಕೂಡ ಎಳ್ಳೆಣ್ಣೆ ತುಂಬ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಎಳ್ಳೆಣ್ಣೆನ ಹೆಂಗೆಲ್ಲ ಉಪಯೋಗಿಸ್ತಾ ಇದ್ರು ಅಂದರೆ ಎಳ್ಳೆಣ್ಣೆ ತುಂಬಾ ಒಳ್ಳೆಯದು ಆರೋಗ್ಯ ದೃಷ್ಟಿಯಿಂದನೂ ಕೂಡ ಅಷ್ಟೇ. ಪುಟ್ ಪುಟ್ಟ ಮಕ್ಕಳಿಗೆ ಬೇಬಿ ಆಯಿಲ್ ಅಂತ ಏನು ಹೇಳ್ತೀವಿ, ಬಾಡಿ ಮಸಾಜ್ನ ಮಾಡ್ತಾಯಿದ್ರು. ಇಲ್ಲ ಆಗ್ತಾನೆ ಹುಟ್ಟಿರೋ ಮಕ್ಕಳಿಗೆ ಆಗಿರಲಿ ಅಜ್ಜಿಯಂದಿರು ಈ ಎಳ್ಳೆಣ್ಣೆನ ಬಿಸಿ ಮಾಡಿ ಅದರಿಂದ ಬಾಡಿ ಮಸಾಜ್ನ ಮಾಡ್ತಾಯಿದ್ರು ಎಳೆ ಮಕ್ಕಳಿಗೆ. ಏಕೆಂದರೆ ಎಳ್ಳೆಣ್ಣೆ ಮೂಳೆಯನ್ನು ತುಂಬಾ ಗಟ್ಟಿ ಮಾಡುತ್ತೆ ಅಂತ ಹೇಳ್ತಾಯಿದ್ರು. ಅಷ್ಟೇ ಅಲ್ಲದೆ ಇವಾಗೆಲ್ಲ ಕಡೆ ಮಳೆ ತುಂಬಾ ಆಗ್ತಾಯಿದೆ, ಎಷ್ಟೆಲ್ಲ ಕಡೆ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಆಗ ಯಾರಾದರೂ ಜಾರು ಬಿದ್ದು ಮೂಳೆಗಳೆಲ್ಲ ಕ್ರ್ಯಾಕ್ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ಮಳೆಯಿಂದ ಅಂತಲೇ ಅಲ್ಲ, ನಮ್ಮ ನಮ್ಮ ಟೈಮ್ ಹೆಂಗಿರುತ್ತೆ ಯಾರಿಗೆ ಗೊತ್ತು ಅಲ್ವಾ. ಸೊ ಯಾವುದೇ ಸಮಯದಲ್ಲಿ ಜಾರಿದಾಗ ಈ ಒಂದು ಎಳ್ಳೆಣ್ಣೆಯಿಂದ ಮಸಾಜ್ ಮಾಡಿ ಕಟ್ನ ಹಾಕ್ತಾಯಿದ್ರು.
ಎಳ್ಳೆಣ್ಣೆ ನಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ಅದು ಹೇಗೆ ಅಂದರೆ, ಕೆಲವು ಸಮಯದಲ್ಲಿ ದೋಷ ಪರಿಹಾರಕ್ಕೋಸ್ಕರ ದೇವಸ್ಥಾನದಲ್ಲಿ ಎಳ್ಳಿನ ಬತ್ತಿ ಹಚ್ತೀವಿ. ಶನಿ ದೋಷದಿಂದ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದರೆ ಕಬ್ಬಿಣದ ಬಾಣಲಿಗೆ ಈ ಒಂದು ಎಳ್ಳೆಣ್ಣೆನ ಹಾಕಿ ಅದರಲ್ಲಿ ನಮ್ಮ ಮುಖವನ್ನು ನೋಡ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ದೇವಸ್ಥಾನದಲ್ಲಿ ಕೊಡೋದ್ರಿಂದ ತುಂಬಾ ದೋಷಗಳಿಂದ ಪರಿಹಾರನ ಮಾಡ್ಕೋಬೋದು. ಇದನ್ನು ಮಾಡೋದನ್ನು ದೇವಸ್ಥಾನದಲ್ಲಿ ನೋಡಿರ್ತೀವಿ. ತಿಳಿದವರು ಕೂಡ ಹೇಳ್ತಾರೆ, ಮನೆಯಲ್ಲಿ ಕಷ್ಟ ಇದೆ, ತುಂಬ ಮೇಲಿಂದ ಮೇಲೆ ಕಷ್ಟ ಬರ್ತಾನೆ ಇದೆ, ಬೇಡದೇ ಇರೋ ಥರ ಸಮಸ್ಯೆಗಳು ಬರ್ತಾ ಇದೆ ಅಂತ ಅಂದರೆ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿ ಅಂತಾರೆ. ಇವಾಗ ಉಪ್ಪಿನ ದೀಪಕ್ಕೂ ಕೂಡ ಎಳ್ಳೆಣ್ಣೆನ ಉಪಯೋಗಿಸಿ ಅಂತಲೂ ಹೇಳ್ತಾರೆ. ಇಷ್ಟೊಂದು ಮಹತ್ವವಿರುವ ಎಳ್ಳೆಣ್ಣೆನ ಯಾಕೆ ವಾರದಲ್ಲಿ ಎರಡು ದಿವಸ ಹಚ್ಚಬಾರ್ದು, ಯಾವ ವಾರ ಅದು ಅಂತ ತಿಳ್ಕೊಳ್ಳೋಣ. ಇದನ್ನು ಹೇಗೆ ತಿಳ್ಕೊಂಡೆ ಅಂತ ಅಂದರೆ, ಒಂದ್ಸಲಿ ಒಬ್ಬರು ಸತ್ಯನಾರಾಯಣ ಪೂಜೆ ಮಾಡಿದರು. ಆ ಪೂಜೆಗೆ ಹೋದಾಗ ಅಲ್ಲಿ ಪುರೋಹಿತರು ಹೇಳ್ತಾಯಿದ್ರು, ಇದರ ಒಂದು ಮಹತ್ವವನ್ನು ಹೇಳ್ತಾಯಿದ್ರು. ಅವರು ಕೂಡ ಹೇಳಿದರು, ತುಂಬ ಒಳ್ಳೆಯದು ಈ ದೀಪವನ್ನು ಹಚ್ಚೋದ್ರಿಂದ, ಆದರೆ ಈ ಎರಡು ದಿನ ಹಚ್ಚೋದ್ರಿಂದ ಸಮಸ್ಯೆಗಳು ಬರುತ್ತೆ ಅಂತ ಹೇಳಿದ್ರು. ಅದು ಯಾವ ದಿನ ಅಂತ ಅಂದರೆ ಭಾನುವಾರ ಮತ್ತು ಮಂಗಳವಾರ, ಈ ಎರಡೂ ದಿನ ಬಿಟ್ಟು ಉಳಿದ ದಿನಗಳಲ್ಲಿ ನಾವು ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಕೋಬೋದು. ಭಾನುವಾರ ಈ ದೀಪವನ್ನು ಹಚ್ಚೋದ್ರಿಂದ, ಎಳ್ಳೆಣ್ಣೆ ಹಾಕಿ ದೀಪವನ್ನು ಹಚ್ಚೋದ್ರಿಂದ ನಮಗೆ ಮನೆಯಲ್ಲಿ ಜಗಳಗಳು ಬರುತ್ತೆ, ಸಮಸ್ಯೆಗಳು ಬರುತ್ತೆ ಅಂತ ಹೇಳಿದ್ರು. ಮತ್ತು ಮಂಗಳವಾರ ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚೋದ್ರಿಂದ ಅನಾರೋಗ್ಯದ ಸಮಸ್ಯೆಗಳು ಕಾಡುತ್ತೆ, ಮನೇಲಿರುವ ಸದಸ್ಯರಿಗೆ ಅನಾರೋಗ್ಯಗಳು ಸಮಸ್ಯೆ ಶುರು ಆಗುತ್ತೆ. ಆಗ ಅವರು ಈ ಥರ ಹೇಳಿದ ಮೇಲೆ ಇದೇ ರೂಢಿನ ನಾನು ಮಾಡಿಕೊಂಡೆ. ಪ್ರತಿದಿನ ನಾವು ಯಾವ ಎಣ್ಣೆಯಿಂದ ದೀಪ ಹಚ್ತೀವೋ ಅದೇ ಅಭ್ಯಾಸ ಆಗಿರುತ್ತೆ. ಅದಕ್ಕೋಸ್ಕರ ಗೊತ್ತಿಲ್ಲದೆ ಈ ರೀತಿ ದೀಪವನ್ನು ಹಚ್ಚಿ ಇಲ್ಲದೇ ಇರೋ ಸಮಸ್ಯೆನ ಯಾಕೆ ನಾವು ತಂದ್ಕೋಬೇಕು ಅಲ್ವಾ? ಐದು ಎಣ್ಣೆ ಮಿಕ್ಸ್ ಆಗಿರುವ ಎಣ್ಣೆನ ತಗೊಳ್ಳಿ, ಅಥವಾ ದೀಪಮ್ ಆಯಿಲ್ ಆದರೂ ಕೂಡ ಚೆನ್ನಾಗಿರುತ್ತೆ. ಮನೆಯಲ್ಲಿ ಯಾವಾಗಲೂ ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಪೂಜೆನ ಮಾಡಬೇಕು. ನಾವು ಹೇಳ್ತೀವಿ ತುಂಬ ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅಂತ ಹೇಳ್ಬೋದು, ಆದರೆ ಗೃಹ ಪ್ರವೇಶದಲ್ಲೇ ಆಗಿರ್ಬೋದು ಅಥವಾ ನಾಮಕರಣದಲ್ಲೇ ಆಗಿರ್ಬೋದು, ಇಲ್ಲ ನಮ್ಮ ಮನೆಯಲ್ಲಿ ಮಾಡಿಸೋವಂಥ ಹೋಮ ಹವನ ಮಾಡಿಸುವಾಗಲೂ ಕೂಡ ನಮ್ಮ ಗಮನ ಎಲ್ಲ ಬರುವಂಥ ಗೆಸ್ಟ್ಗಳ ಮೇಲೆ ಇರುತ್ತೆ. ಮನೆಯಲ್ಲಿ ಆಗಬೇಕಾಗಿರುವ ಕೆಲಸ ಅದ್ರ ಮೇಲೇ ಇರುತ್ತೆ. ಒಂದೇ ಮನಸ್ಸಿಂದ ನಾವು ಕುತ್ಕೊಂಡ್ಬಿಟ್ಟು ಪೂಜೆ ಮಾಡೋದಕ್ಕೆ ಆಗೋದಿಲ್ಲ. ಹೆಚ್ಚು ಅಂದರೆ ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ನಾವು ಕೂತ್ಕೊಂಡ್ಬಿಟ್ಟು ಪೂಜೆನ ಮಾಡ್ಕೋಬೋದು. ಹೆಚ್ಚಾಗಿ ನಾವು ಕೂತ್ಕೊಂಡು ಒಂದೇ ಮನಸ್ಸಿನಿಂದ ಪೂಜೆ ಮಾಡೋದಕ್ಕೆ ಆಗೋದಿಲ್ಲ. ಅವರು ಹೇಳುವಂಥ ಮಾತುಗಳಿಗೆ ನಮಗೆ ಗಮನ ಕೊಡೋದಕ್ಕೂ ಆಗೋದಿಲ್ಲ. ಅದೇ ನಾವು ಬೇರೆಯವರ ಮನೆಗೆ ಪೂಜೆಗೆ ಅಂತ ಹೋದಾಗ ಬೇಗನೆ ಹೋಗಬೇಕು. ಹೀಗೆ ಹೋಗೋದ್ರಿಂದ ಏನಾಗುತ್ತೆ, ಅಲ್ಲಿರುವಂಥ ಪುರೋಹಿತರು ಸಣ್ಣ ಪುಟ್ಟ ಟಿಪ್ಸ್ಗಳನ್ನು ಹೇಳ್ತಾ ಇರ್ತಾರೆ. ಅಥವಾ ನಮಗೆ ಏನಾದರೂ ಒಂದು ವಿಷಯದ ಬಗ್ಗೆ ಡೌಟ್ ಇದೆ ಅಂತ ಅಂದರೆ ಅದನ್ನು ಕೇಳ್ಬೋದು. ಅವರು ಕ್ಲೀನಾಗಿ ಎಲ್ರಿಗೂ ಅರ್ಥ ಆಗೋ ರೀತಿಲಿ ಹೇಳ್ತಾರೆ. ಟೈಮ್ ಇಲ್ಲ, ಕೆಲಸದ ಬಿಸಿ ಅಂತ ಅನ್ನೋರು ಊಟದ ಸಮಯಕ್ಕೆ ಪೂಜೆಗೆ ಹೋದ್ರಾಯ್ತು ಬಿಡು ಅಂತ ಅಂದ್ಕೊಂಡು ತುಂಬ ಜನ ಈ ರೀತಿ ಮಾಡ್ತಾರೆ.
ಈ ಥರದ್ದೆಲ್ಲ ಮಾಡಿದಾಗ ಇಂಥ ವಿಚಾರಗಳು ನಮಗೆ ತಿಳಿಯೋದೇ ಇಲ್ಲ. ನಾವು ಅದರಲ್ಲಿರುವ ಪಾಸಿಟಿವ್ ಮಾತ್ರ ತಿಳ್ಕೊಂಡಿರ್ತೀವಿ, ಒಂದು ಪಾಸಿಟಿವ್ ಅಂಶ ಮಾತ್ರ ತಿಳ್ಕೊಂಡಿರ್ತೀವಿ, ಆಮೇಲೆ ಅದನ್ನು ಫಾಲೋ ಮಾಡ್ಕೊತಾ ಹೋಗ್ತೀವಿ. ಯಾವುದೇ ಒಂದು ಮೆಡಿಸನ್ ತೊಗೊಂಡ್ರು ಅಷ್ಟೇ ಅಲ್ವಾ, ಅದರಲ್ಲಿ ಏನು ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಯೋಚನೆ ಮಾಡೇ ಮಾಡ್ತೀವಿ. ಇನ್ನು ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ಅದರಲ್ಲಿರುವ ಪಾಸಿಟಿವ್ ಮತ್ತು ನೆಗೆಟಿವ್ ಅಂಶವನ್ನು ಗಮನಿಸಬೇಕು. ಇನ್ನು ಮುಂದೆ ಯಾರಾದರೂ ಪ್ರತಿದಿನ ಎಳ್ಳೆಣ್ಣೆಯಿಂದ ದೀಪ ಹಚ್ತಾ ಇದ್ದರೆ ಭಾನುವಾರ ಮತ್ತು ಮಂಗಳವಾರ ಈ ಎರಡೂ ದಿನ ಬಿಟ್ಟು ಉಳಿದ ದಿನಗಳಲ್ಲಿ ನೀವು ದೀಪವನ್ನು ಹಚ್ಬೋದು. ಮತ್ತು ಇನ್ನು ಯಾವ ಎಣ್ಣೆ ತುಂಬಾ ಶ್ರೇಷ್ಠ ಅಂದರೆ ಆಗಿನ ಕಾಲದಲ್ಲೆಲ್ಲ ಹರಳೆಣ್ಣೆಯಿಂದ ದೀಪ ಹಚ್ತಾಯಿದ್ರು, ಇಲ್ಲ ಅಂದರೆ ಹೊಂಗೆ ಎಣ್ಣೆಯಿಂದ ದೀಪ ಹಚ್ತಾಯಿದ್ರು. ಅವರೆಲ್ಲ ಚೆನ್ನಾಗಿ ಬಾಳಿ ನೂರು ವರ್ಷ ಬದುಕಿ ಬಾಳಲಿಲ್ವಾ? ನಾವುಗಳೇ ಇವಾಗ ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಅಂತ ಕೇಳಿ ಕನ್ಫ್ಯೂಸ್ ಮಾಡ್ಕೊತಾ ಇದ್ದೀವಿ. ಇವಾಗ ಕೊಬ್ಬರಿ ಎಣ್ಣೆ ತುಂಬ ಶ್ರೇಷ್ಠ, ಕೊಬ್ಬರಿ ಎಣ್ಣೆ ಸರ್ವಶ್ರೇಷ್ಠವಾದ ಎಣ್ಣೆ ಅಂತಲೇ ಹೇಳ್ಬೋದು ದೀಪ ಹಚ್ಚೋದಕ್ಕೆ. ಆದರೆ ಪ್ರತಿದಿನ ಕೊಬ್ಬರಿ ಎಣ್ಣೆನ ಹಚ್ಚೋದಕ್ಕೆ ಆಗುತ್ತಾ? ಆಗೋದಿಲ್ಲ ಅಲ್ವಾ? ಏಕೆಂದರೆ ಪ್ರೈಸು ಕೂಡ ಕಾಸ್ಟ್ಲಿ ಇದೆ. ಅದಕ್ಕೋಸ್ಕರನೇ ಐದು ಎಣ್ಣೆ ಮಿಕ್ಸ್ ಆಗಿರುವ ಎಣ್ಣೆಯಿಂದ ದೀಪವನ್ನು ಹಚ್ಕೋಬೋದು. ಇದು ತುಂಬಾ ಉಪಯೋಗಕರ. ಇನ್ನು ಪ್ರತಿದಿನವೂ ಕೂಡ ತುಪ್ಪದ ದೀಪನ ಕೂಡ ಹಚ್ಚಬಾರ್ದು ಅಂತ ಹೇಳ್ತಾರೆ. ಇದರಿಂದ ಮನೆಯಲ್ಲಿ ಖರ್ಚು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆದಷ್ಟು ಮಂಗಳವಾರ ಶುಕ್ರವಾರ ಮಾತ್ರ ತುಪ್ಪದ ದೀಪನ ಹಚ್ಚಬೇಕು. ಆದರೂ ಕಾಮಾಕ್ಷಿ ದೀಪಕ್ಕೆ ಮಾತ್ರನೇ ತುಪ್ಪ ಹಾಕಿ ಹಚ್ಚಬೇಕು. ಅದ್ರ ಜೊತೆಗೆ ತುಪ್ಪದ ಬತ್ತಿ ಇಟ್ಟು ಆರತಿನ ಮಾಡ್ಕೋಬೋದು. ನಾವು ಮನೆಯಲ್ಲಿ ಪ್ರತಿದಿನ ತುಪ್ಪದ ದೀಪ ಹಚ್ಚೋದ್ರಿಂದ ಖರ್ಚು ಜಾಸ್ತಿನೇ ಆಗುತ್ತೆ. ಇನ್ನು ಮನೆಯಲ್ಲಿ ಸಾಸಿವೆ ಎಣ್ಣೆ ಇದನ್ನೆಲ್ಲ ಹೆಚ್ಚಾಗಿ ಮನೆಯಲ್ಲಿ ಉಪಯೋಗಿಸೋದಿಲ್ಲ, ಹೋಮ ಹವನಗಳಲ್ಲಿ ಮಾತ್ರನೇ ಉಪಯೋಗಿಸ್ಕೋಬೋದು. ಇದಕ್ಕೋಸ್ಕರ ಮುಂದೆ ಯಾರಾದರೂ ಎಳ್ಳೆಣ್ಣೆಯಿಂದ ಪ್ರತಿದಿನ ಮನೆಯಲ್ಲಿ ದೀಪ ಹಚ್ತಾ ಇದ್ದೀನಿ ಅನ್ನೋರು ತಪ್ಪದೇ ಈ ವಿಡಿಯೋನ ಮಿಸ್ ಮಾಡ್ದಂಗೆ ನೋಡಿ. ಈ ವಿಚಾರನ ತಿಳ್ಕೊಂಡು ಬೇರೆಯವ್ರಿಗೂ ಕೂಡ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಪೂಜಾ ವಿಧಾನದೊಂದಿಗೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.